ಅಣ್ಣನ ನೆನಪು. ಸ್ನೇಹಿತರೆ, ತುಂಬಾ ದಿನಗಳಿಂದ ಈ ಪುಸ್ತಕದ ನಾಟಕ ರೂಪವನ್ನ ನೋಡಬೇಕು ಅಂತ ತುಂಬಾ ಆಸೆ ಇತ್ತು. ಆದ್ರೆ ಯಾಕೋ ಟೈಮ್ ಸಿಗ್ತಾ ಇರಲಿಲ್ಲ. ಆದ್ರೆ ಅದಕ್ಕೆ ಇವತ್ತು ಕಾಲ ಕೂಡ್ ಬಂದಿದೆ ಅಂತಾನೆ ಹೇಳ್ತೀನಿ. Because ಇವತ್ತು ಬೆಂಗಳೂರಿನ Indian Institute of World Culture Wadia ಸಭಾಂಗಣದಲ್ಲಿ, ಬಸವನಗುಡಿಯಲ್ಲಿ ವಾಡಿಯಾ ಸಭಾಂಗಣದಲ್ಲಿ ಈ ಒಂದು ಪುಸ್ತಕದ ನಾಟಕ ರೂಪವನ್ನ ಹಮ್ಮಿಕೊಳ್ಳಲಾಗಿದೆ. ಇದು ಬಂದು ಅಂತರಂಗ ಅವರು ನಲವತ್ತೈದನೇ ವರ್ಷದ ರಂಗಯುಗಾದಿಯ ಪ್ರಯುಕ್ತವಾಗಿ ಈ ಒಂದು ಪುಸ್ತಕದ ನಾಟಕ ರೂಪವನ್ನ ಪ್ರವರ ಥಿಯೇಟರ್ ಅವ್ರ ಮುಖಾಂತರ ಅವರು ಅರೇಂಜ್ ಮಾಡಿದ್ದಾರೆ. ಪ್ರವರ ಥಿಯೇಟರ್ ಅವರು ಈ ಒಂದು ನಾಟಕ ರೂಪವನ್ನ ಪ್ರದರ್ಶನ ಮಾಡೋದು. ಅಂದ್ರೆ ಅದೊಂದು ಪ್ರವರ ಥಿಯೇಟರ್ ಅನ್ನೋದು ಒಂದು ಆರ್ಟ್ ಪರ್ಫಾರ್ಮೆನ್ಸ್ ಟೀಮ್ ಅವರು. ಸೊ ಅಂದ್ರೆ ಅವರೇ ಇದುವರೆಗೂ ಎಷ್ಟೋ ಪ್ರದರ್ಶನವನ್ನ ಪ್ರವರ ಥಿಯೇಟರ್ ಅವ್ರ ಕಡೆಯಿಂದ ಎಷ್ಟೋ ಪ್ರದರ್ಶನಗೊಂಡಿದೆ ಈ ಒಂದು ಪುಸ್ತಕ ನಾಟಕ ರೂಪದಲ್ಲಿ. ಅಂದ್ರೆ ತುಂಬಾ ಒಳ್ಳೆ, ಅಂದ್ರೆ ನೋಡಿರುವಂತ ಎಲ್ಲರೂ ಕೂಡ ಪುಸ್ತಕವನ್ನು ಓದಬೇಕಾದ್ರೆ ಯಾವ ರೀತಿಯಾದಂಥ ಅನುಭವ ಸಿಕ್ತೋ ಅದೇ ರೀತಿ ನಾಟಕವನ್ನು ನೋಡಬೇಕಾದ್ರೂ ಕೂಡ ಅಷ್ಟೇ ಒಂದು ಜಸ್ಟಿಸ್ ಮಾಡಿದ್ದಾರೆ. ಪುಸ್ತಕದಲ್ಲಿ ಏನು ಅಂದ್ರೆ ಪುಸ್ತಕವನ್ನ ನಾಟಕ ರೂಪದಲ್ಲಿ ತರಬೇಕು ಅನ್ನೋದು, ಅದು ಈ ರೀತಿಯಾದಂಥ ಪುಸ್ತಕಗಳನ್ನ ನಾಟಕ ರೂಪದಲ್ಲಿ ಕೊಡೋದು ಅನ್ನೋದು ಅಷ್ಟೊಂದು ಸುಲಭದ ಸುಲಭದ ಕೆಲಸವಲ್ಲ. ಅಂದ್ರೆ ಇದರಲ್ಲಿ ಹೇಳಿರುವಂಥ ವಿಷಯಗಳಾಗಿರ್ಬೋದು, ನಮ್ಮ ರಾಷ್ಟ್ರಕವಿ Kuvempu ಅವರು ಮತ್ತೆ ಪೂಚಂತೆ ಅವರ ನಡುವೆ ನಡೆಯುವಂಥ ಸಂಭಾಷಣೆಗಳಾಗಿರ್ಬೋದು, ಅವೆಲ್ಲ ನಾಟಕ ರೂಪದಲ್ಲಿ ತಗೊಬರೋದು ಅಷ್ಟು ಸುಲಭ ಅಲ್ಲ. ಸೊ ಅದನ್ನ ಪ್ರವರ ಥಿಯೇಟರ್ ಅವರು ಬಹಳ ಅದ್ಭುತವಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಇದುವರೆಗೂ ಎಷ್ಟೋ ಪ್ರದರ್ಶನವನ್ನ ಪ್ರದರ್ಶನವನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಎಷ್ಟೋ ಸತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಪ್ರದರ್ಶನವನ್ನ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಮತ್ತೆ ಎಲ್ಲ ಪ್ರದರ್ಶನದಲ್ಲೂ ಕೂಡ ನೋಡಿರುವಂಥ ಆಡಿಯನ್ಸಸ್ಸು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾದ್ರೆ ಎಲ್ಲರೂ ಕೂಡ ಪಾಸಿಟಿವ್ ರಿವ್ಯೂಸ್ ಅನ್ನೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಪುಸ್ತಕದ ನಾಟಕ ರೂಪವನ್ನ ನಾನು ನೋಡಬೇಕು ಅಂತ ತುಂಬಾ ದಿನಗಳ ಆಸೆ. ಸೊ ಇವತ್ತು ಅದು ನೆರವೇರ್ತಾ ಇದೆ. ಸೊ ನಾನೀಗ ಹೋಗ್ತಾ ಇದ್ದೀನಿ ನಾಟಕವನ್ನ ನೋಡೋದಕ್ಕೋಸ್ಕರ. ಮತ್ತೆ ಇನ್ನೊಂದು ಮುಖ್ಯವಾದಂಥ ಒಂದು ವಿಷಯ, ಈ ಪುಸ್ತಕವನ್ನ ನಿಮಗೆ ಓದೋದಕ್ಕೆ ಇನ್ನೂ ಟೈಮ್ ಸಿಕ್ಕಲಿಲ್ಲ ಅಥವಾ ಇನ್ನೂ ಓದಿಲ್ಲ ಅಂತಂದ್ರೆ ಈ ಪುಸ್ತಕದ ಕೆಲವು ಅಧ್ಯಾಯಗಳನ್ನ ಮಾತ್ರ, ಕೆಲವು ಮುಖ್ಯವಾದಂಥ ಅಧ್ಯಾಯಗಳನ್ನ ಮಾತ್ರ ಸೆಲೆಕ್ಟ್ ಮಾಡಿ ನಾನು ಆ ಎಲ್ಲ ಅಧ್ಯಾಯಗಳನ್ನು ಕೂಡ ಒಂದೊಂದು ಎಪಿಸೋಡ್ಗಳ ಮುಖಾಂತರ ಇದೇ ಯೂಟ್ಯೂಬ್ ಚಾನೆಲ್ ಮುಖಾಂತರ ಎಪಿಸೋಡ್ಗಳ ಮುಖಾಂತರ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಈ ಅಣ್ಣನ ನೆನಪು ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ಕೂಡ ಒಂದೇ ಪ್ಲೇಲಿಸ್ಟ್ ಲಿಂಕಲ್ಲಿ, ಅಂದರೆ ನಾವು ಒಂದೇ ಪ್ಲೇಲಿಸ್ಟ್ ಒಂದೇ ಪ್ಲೇಲಿಸ್ಟ್ ಆಗಿ ಮಾಡಿ ಆ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಆ ಪ್ಲೇಲಿಸ್ಟ್ ಲಿಂಕನ್ನು ನೀವು ಪ್ರೆಸ್ ಮಾಡಿದ್ರೆ ಈ ಅಣ್ಣನ ನೆನಪು ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಂದ್ರೆ ಎಲ್ಲ ವಿಡಿಯೋಸು ಕೂಡ ಸ್ಟಾರ್ಟಿಂಗ್ ಇಂದ ಶುರು ಆಗುತ್ತೆ. ನೀವು ಸ್ಟಾರ್ಟಿಂಗ್ ಇಂದ ಆರ್ಡರ್ ವೈಸ್ ನೀವು ನೋಡ್ತಾ ಹೋಗಿ, ನಿಮ್ಮಲ್ಲೂ ಕೂಡ ಈ ಪುಸ್ತಕವನ್ನ ತಗೊಂಡು ನಾನು ಕೂಡ ಓದಬೇಕು, ಇನ್ನೂ ಇನ್ನೂ ಡೆಪ್ತ್ ಆಗಿ ಈ ಒಂದು ಪುಸ್ತಕವನ್ನ ಕಂಪ್ಲೀಟ್ ಆಗಿ ಓದ್ ಮುಗಿಸ್ಬೇಕು ಅನ್ನೋ ಒಂದು ಮೋಟಿವೇಶನ್ ನಿಮ್ಮಲ್ಲೂ ಕೂಡ ಉಂಟಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಪುಸ್ತಕವನ್ನ ನಾನು ಎಪಿಸೋಡ್ಗಳ ಮುಖಾಂತರ ಪಾಡ್ಕ್ಯಾಸ್ಟ್ ತರ ನಾನು ಅಪ್ಲೋಡ್ ಮಾಡಿದ್ದೇನೆ. ಸೊ ಆ ಪ್ಲೇಲಿಸ್ಟ್ ಲಿಂಕ್ ಅಣ್ಣನ ನೆನಪುಗೆ ಅಣ್ಣನ ನೆನಪು ಅಣ್ಣನ ನೆನಪು ಆಲ್ ಎಪಿಸೋಡ್ಸ್ ಪ್ಲೇಲಿಸ್ಟ್ ಲಿಂಕ್ ಅಂತ ಒಂದು ಲಿಂಕ್ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ದಯವಿಟ್ಟು ನಿಮ್ಮಲ್ಲಿ ಯಾರಾದರೂ ಇನ್ನೂ ಆ ಪಾಡ್ಕ್ಯಾಸ್ಟ್ ಅನ್ನ ನನ್ನ ಪಾಡ್ಕ್ಯಾಸ್ಟ್ ಅನ್ನ ನೀವು ಯಾರಾದರೂ ಇನ್ನೂ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ನೋಡಿ ಅಂತ ಹೇಳ್ತಾ, ಸೊ ಈಗ ನಾನು ಈ ಅಣ್ಣನ ನೆನಪು ಪುಸ್ತಕವನ್ನ ನಾಟಕ ರೂಪದಲ್ಲಿ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ನಾಟಕ ರೂಪವನ್ನ ನೋಡ್ಕೊಂಡು ಬಂದು ಹೇಗಿತ್ತು ಅನ್ನೋದನ್ನ ನನ್ನ ಅಭಿಪ್ರಾಯವನ್ನ ನಿಮ್ ಜೊತೆಗೆ ಹಂಚ್ಕೋತೀನಿ ಸ್ನೇಹಿತರೆ.
ಸ್ನೇಹಿತರೆ, ಕಡೆಗೂ ಈ ಅಣ್ಣನ ನೆನಪು ಪುಸ್ತಕದ ನಾಟಕ ರೂಪವನ್ನ ಈಗ ತಾನೇ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಪುಸ್ತಕವನ್ನ ಓದ್ಬೇಕಾದ್ರೆ ಸಿಗುವಂತ ಅನುಭವ, ಈ ಪುಸ್ತಕದ ನಾಟಕ ರೂಪವನ್ನ ನೋಡ್ಬೇಕಾದ್ರೆ ಅದೇ ಎಕ್ಸ್ಪೀರಿಯನ್ಸ್, ಅದೇ ಅನುಭವ ಕೊಡ್ತಾ ಸಿಗುತ್ತಾ ಅಂತ ನೀವು ನನ್ನ ಹತ್ರ ಕೇಳೋದಾದ್ರೆ ಖಂಡಿತ ಕೊಡ್ತು, ಖಂಡಿತ ಸಿಗುತ್ತೆ ಅಂತಾನೆ ಹೇಳ್ತೀನಿ ಸ್ನೇಹಿತರೆ. Because ಈ ಒಂದು ಪುಸ್ತಕವನ್ನ, ಇಂಥ ಅದ್ಭುತವಾದಂಥ ಪುಸ್ತಕವನ್ನ ಒಂದು ಎನ್ಲೈಟ್ಮೆಂಟ್ ಅಂತಾನೆ ಹೇಳಬೇಕು. ಈ ಪುಸ್ತಕವನ್ನ ನನ್ನ ದೃಷ್ಟಿಯಲ್ಲಿ ಒಂದು ಎನ್ಲೈಟ್ಮೆಂಟ್ ಕೊಡುವಂಥ ಪುಸ್ತಕ. Because ನಮ್ಮ ರಾಷ್ಟ್ರಕವಿ Kuvempu ಅವರ ವಿಚಾರಗಳಾಗಿರ್ಬೋದು, ಮತ್ತೆ ನಮ್ಮ ತೇಜಸ್ವಿ ಅವರ ಥಾಟ್ ಪ್ರಾಸೆಸ್ ಆಗಿರ್ಬೋದು, ಇವೆಲ್ಲ ಓದಬೇಕಾದ್ರೆ ಅಂದ್ರೆ ನಮ್ಮ ಯೋಚನಾ ಶಕ್ತಿ ನಮ್ಮ ಯೋಚನಾ ಶಕ್ತಿ ಇನ್ನೂ ಡೆವಲಪ್ ಆಗುತ್ತೆ, ಇನ್ನೂ ಇನ್ನೂ ಬೇರೆ ರೀತಿಯಾದಂಥ ಕೆಲವೊಂದು ವಿಷಯಗಳ ಬಗ್ಗೆ ನಮಗೆ the way of thinking, ಕೆಲವೊಂದು ವಿಷಯಗಳ ಬಗ್ಗೆ ನಮ್ಮ ವೇ ಆಫ್ ಥಿಂಕಿಂಗ್ ಚೇಂಜ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ತೀನಿ. ಸೊ ಅಂಥ ಅದ್ಭುತವಾದಂಥ ಪುಸ್ತಕ, ಬಹಳ ಸೂಕ್ಷ್ಮವಾದಂಥ ಎಷ್ಟೋ ವಿಚಾರಗಳಿದೆ ಈ ಪುಸ್ತಕದಲ್ಲಿ ಹೇಳಿರ್ತಾರೆ. ಸೊ ಇಂಥ ಪುಸ್ತಕವನ್ನು ನಾಟಕ ರೂಪದಲ್ಲಿ ತರೋದು ಅಷ್ಟು ಸುಲಭ ಅಲ್ಲ. ಸೊ ಅದರಲ್ಲಿ ನಮ್ಮ ಪ್ರವರ ಥಿಯೇಟರ್ ಟೀಮ್ ಏನಿದೆ, ಅಂದರೆ ಈ ನಾಟಕವನ್ನು ಮಾಡಿದಂಥ ಟೀಮ್ ಏನಿದೆ, ಅವರು ಜಯಿಸಿದ್ದಾರೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಇದುವರೆಗೂ ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರು ಪ್ರದರ್ಶನಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಹೀಗೆ ಅಂದರೆ ಎಲ್ಲ ಪ್ರದರ್ಶನಗಳನ್ನು ಅಂದರೆ ಎಲ್ಲ ಪ್ರದರ್ಶನಗಳಲ್ಲೂ ಕೂಡ ನೋಡಿದಂಥ ನೋಡಿದಂಥ ಆಡಿಯನ್ಸಸ್ಸು ಎಲ್ಲರೂ ಕೂಡ ಪಾಸಿಟಿವ್ ರಿವ್ಯೂಸನ್ನೇ ಕೊಟ್ಟಿರೋದು. ಅಂದರೆ ಪುಸ್ತಕವನ್ನು ಓದ್ದವ್ರಿಗೆ ಗೊತ್ತಾಗುತ್ತೆ, ನಾಟಕವನ್ನು ನೋಡಬೇಕಾದ್ರೆ ಪುಸ್ತಕವನ್ನು ಓದಬೇಕಾದ್ರೆ ನಮಗೆ ಈ ರೀತಿಯಾದಂಥ ಅನುಭವ ಸಿಕ್ಕಿದೆ, ನಾಟಕವನ್ನು ನೋಡಬೇಕಾದ್ರೆ ಈ ಅನುಭವ ಈ ರೀತಿ ಸಿಗುತ್ತಾ ಅಂತ ಒಂದು ಇದು ಡೌಟಲ್ಲಿ ಬಂದಿರ್ತಾರೆ. ಆದರೆ ಎಕ್ಸ್ಟ್ರಾಡಿನರಿ ಆದಂಥ ಅನುಭವ ಕೊಟ್ಟಾಗ ಹೇಗಾಗುತ್ತೆ ಅಲ್ವಾ? ಸೊ ಅದೇ ರೀತಿನೇ ಅಂದರೆ ಈ ನಾಟಕವನ್ನು ನೋಡಬೇಕಾದ್ರೆ ನಿಜಕ್ಕೂ ನಾಟಕಕ್ಕೆ ಯಾವ ರೀತಿ ಅದನ್ನು ಚೇಂಜಸ್ ಮಾಡ್ಕೋಬೇಕು, ಅದನ್ನು ಅಚ್ಚುಕಟ್ಟಾಗಿ ಚೇಂಜಸ್ ಮಾಡಿಕೊಂಡು, ಮತ್ತು ಅಲ್ಲಲ್ಲಿ ನಾಟಕದ ಮಧ್ಯದಲ್ಲಿ ನಮ್ಮ Kuvempu ಅವರೇ ಬರೆದಂತಹ ಸಾಲುಗಳನ್ನು ಹಾಡುಗಳಾಗಿ ಹಾಡುಗಳಾಗಿ ಇವರು ಬಳಸ್ಕೊಂಡಿರುವಂಥದ್ದು ತುಂಬ ಅದ್ಭುತವಾಗಿತ್ತು. ಅಂದರೆ ಅಲ್ಲಲ್ಲಿ ನಾಟಕದ ಮಧ್ಯ ಮಧ್ಯದಲ್ಲಿ ಆಗಾಗ ಕೆಲವೊಂದು ಹಾಡುಗಳು ನಮ್ಮ Kuvempu ಅವರ ಸಾಲುಗಳನ್ನೇ ಹಾಡುಗಳಾಗಿ ಬಳಸ್ಕೊಂಡಿರ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್, ಬಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಸೊ ಹೀಗೆ ನಮ್ಮ Kuvempu ಅವರು ಬರೆದಂತಹ ಸಾಲುಗಳನ್ನೇ ನಾಟಕದ ಮಧ್ಯದಲ್ಲಿ ಆಗಾಗ ಈ ರೀತಿ ಹಾಡುಗಳಾಗಿ ಬ ಬಳಸ್ಕೊಂಡಿದ್ದಾರೆ ಈ ನಾಟಕದ ತಂಡ. ಮತ್ತೆ ಈ ನಾಟಕದಲ್ಲಿ ಈ ಪುಸ್ತಕದಲ್ಲಿರುವಂತಹ ಆದಷ್ಟು ಎಲ್ಲ ವಿಷಯಗಳನ್ನು ಕೂಡ ಆದಷ್ಟು ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಆ ಪಾತ್ರವನ್ನು ವಹಿಸಿದಂತಹ ನಮ್ಮ ರಾಷ್ಟ್ರಕವಿ Kuvempu ಅವರ ಪಾತ್ರವನ್ನು ವಹಿಸಿದಂಥವ್ರು, ಮತ್ತೆ ತೇಜಸ್ವಿ ಅವರ ಪಾತ್ರವನ್ನು ವಹಿಸಿದಂಥವ್ರಾಗಿರ್ಬೋದು. ನಿಜಕ್ಕೂ ತೇಜಸ್ವಿ ಅವರೇ ಬಂದು ಎದುರುಗಡೆ ಮಾತಾಡ್ತಾ ಇದ್ದಾರೇನೋ, ಮತ್ತೆ Kuvempu ಅವರೇ ಬಂದು ಮಾತಾಡ್ತಾ ಇದ್ದಾರೇನೋ ಅನ್ನೋ ಮಟ್ಟಕ್ಕೆ ಅವರ ಅವರ ನಟನೆ ಇತ್ತು. ಮತ್ತೆ ಅವ್ರಿಗೆ ಅಷ್ಟು ಚೆನ್ನಾಗಿ ಕಾಸ್ಟ್ಯೂಮ್ ಡಿಸೈನ್ ಕೂಡ ಅಷ್ಟೇ ಅದ್ಭುತವಾಗಿ ಮಾಡಿದ್ರು. ಅಂದರೆ ಎಂಟೈರ್ಲಿ ನಾವು ಪುಸ್ತಕವನ್ನು ಓದಬೇಕಾದ್ರೆ ನಮ್ಮ ಇಮ್ಯಾಜಿನೇಷನ್, ನಮ್ಮ ನಮ್ಮ ಕಲ್ಪನೆ, ನಮ್ಮ ಕಲ್ಪನೆಯಲ್ಲಿ ಯಾವ್ಯಾವ ರೀತಿ ನಾವು ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೀವೋ ಅದೇ ರೀತಿ ಆದಷ್ಟು ಅದಕ್ಕೆ ನ್ಯಾಯವನ್ನು ಒದ್ ಒದಗಿಸೋದಕ್ಕೆ ಈ ಒಂದು ಥಿಯೇಟರ್ ಪ್ರವರ ಪ್ರವರ ಥಿಯೇಟರ್ ನಾಟಕದ ತಂಡ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನದಲ್ಲಿ ಇವರು ಜಯಿಸಿದ್ದಾರೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಸೊ ಅಂದರೆ ಈ ಪುಸ್ತಕವನ್ನು ಈ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಷಯಗಳನ್ನು ನಾನು ಈಗ ಆಲ್ರೆಡಿ ಇದೇ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ವಿಡಿಯೋಸ್ಗಳ ಮುಖಾಂತರ ಅಪ್ಲೋಡ್ ಮಾಡಿದ್ದೇನೆ, ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಈ ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ಕೂಡ, ಅಂದರೆ ಈ ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಸಂಬಂಧಪಟ್ಟಂತೆ ನಾನು ಮಾಡಿರುವಂತಹ ಎಲ್ಲ ವಿಡಿಯೋಗಳನ್ನು ಕೂಡ ಒಂದೇ ಪ್ಲೇಲಿಸ್ಟ್ ಲಿಂಕ್ಗೆ, ಅಂದರೆ ಒಂದೇ ಪ್ಲೇಲಿಸ್ಟಲ್ಲಿ ಹಾಕಿ ಅದೇ ಪ್ಲೇಲಿಸ್ಟ್ ಲಿಂಕನ್ನು ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ ಸ್ನೇಹಿತರೆ. ಆ ಪ್ಲೇಲಿಸ್ಟ್ ಲಿಂಕನ್ನು ನೀವು ಪ್ರೆಸ್ ಮಾಡಿದ್ರೆ ಮೊದಲನೇ ಅಂದರೆ ಮೊದಲನೇ ವಿಡಿಯೋಯಿಂದ ಶುರು ಆಗುತ್ತೆ. ಅಂದರೆ ನಾನು ಈ ಒಂದು ಅಣ್ಣನ ನೆನಪು ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಸಂಬಂಧಪಟ್ಟಂತೆ ನಾನು ಮೊದಲನೇ ವಿಡಿಯೋಯಿಂದ ಏನು ಕ್ರಿಯೇಟ್ ಮಾಡ್ಕೊಂಡ್ ಬಂದಿದ್ದೀನಿ, ಆ ಮೊದಲನೇ ವಿಡಿಯೋಯಿಂದ ಶುರು ಆಗುತ್ತೆ. ನೀವು ಮೊದಲನೇ ವಿಡಿಯೋಯಿಂದ ಆರ್ಡರ್ ಆಗಿ ನೀವು ನೋಡ್ಕೋ ನೋಡ್ಕೋತಾ ಬಂದರೆ ನಿಮ್ಮಲ್ಲೂ ಕೂಡ ಈ ಒಂದು ಪುಸ್ತಕವನ್ನು ಪರ್ಚೇಸ್ ಮಾಡಿ ಓದಬೇಕು ಅನ್ನೋ ಒಂದು ಮೋಟಿವೇಶನ್ ಮೂಡುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರನೇ ಅದೇ ಒಂದು ಉದ್ದೇಶ ಇದ್ದಿದ್ದು, ನಾನು ಈ ಒಂದು ಪುಸ್ತಕದಲ್ಲಿ ಇರುವಂತಹ ಕೆಲವೊಂದು ಅಧ್ಯಾಯಗಳನ್ನು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಎಪಿಸೋಡ್ಗಳ ಮುಖಾಂತರ ನಿಮಗೆಲ್ಲ ತಲುಪಿಸಿದ್ರೆ ಆ ಒಂದು ಎಪಿಸೋಡ್ಗಳಲ್ಲಿ ಹೇಳುವಂಥ ವಿಷಯಗಳನ್ನು ನೀವು ನಿಮಗೆ ಅಂದರೆ ಹೇಳುವಂಥ ವಿಷಯಗಳನ್ನು ತಿಳ್ಕೊಂಡು ನಿಮಗೂ ಕೂಡ ನಿಮ್ಮಲ್ಲೂ ಕೂಡ ಒಂದು ಉತ್ಸಾಹ ಬರಲಿ, ನಿಮಗೂ ಕೂಡ ಒಂದು ಮೋಟಿವೇಟ್ ಸಿಗಲಿ, ಮೋಟಿವೇಶನ್ ಸಿಗಲಿ, ಈ ಒಂದು ಪುಸ್ತಕವನ್ನು ತಗೊಂಡು ಓದೋ ರೀತಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ಎಲ್ಲ ವಿಡಿಯೋಗಳನ್ನು ಒಂದೇ ಪ್ಲೇಲಿಸ್ಟಲ್ಲಿ ಹಾಕಿ ಆ ಪ್ಲೇಲಿಸ್ಟ್ ಲಿಂಕನ್ನು ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ. ಒಂದು ವೇಳೆ ನಿಮ್ಮಲ್ಲಿ ಯಾರಾದರೂ ಇನ್ನೂ ನೋಡಿಲ್ಲ ಅಂತಂದರೆ ಆ ಪಾಡ್ಕಾಸ್ಟ್ಗಳನ್ನು ದಯವಿಟ್ಟು ನೋಡಿ ಸ್ನೇಹಿತರೆ. ಸೊ ಅಣ್ಣನ ನೆನಪು ಎಪಿಸೋಡ್ಸ್ ಅನ್ ಅಣ್ಣನ ನೆನಪು ಆಲ್ ಎಪಿಸೋಡ್ಸ್ ಪ್ಲೇಲಿಸ್ಟ್ ಲಿಂಕ್ ಅಂತ ಒಂದು ಲಿಂಕ್ ಲಿಂಕ್ ಇದೆ ಡಿಸ್ಕ್ರಿಪ್ಷನಲ್ಲಿ, ನೀವು ಅದನ್ನು ಪ್ರೆಸ್ ಮಾಡಿದ್ರೆ ಮೊದಲನೇ ವಿಡಿಯೋಯಿಂದ ಶುರು ಆಗುತ್ತೆ ಸ್ನೇಹಿತರೆ. ಸೊ ಈಗ ಈ ನಾಟಕಕ್ಕೆ ಬರ್ತೀನಿ. ನಾಟಕದ ಬಗ್ಗೆ ಒಂದು ಒಂದು ಇನ್ನೊಂದು ವಿಶೇಷವಾಗಿ ಹೇಳಲೇಬೇಕು ಈ ನಾಟಕದ ಬಗ್ಗೆ. ಅಂದರೆ ನಾಟಕ ಅಂದ ಅಂದಿದ ತಕ್ಷಣ ತುಂಬ ಅಂದರೆ ಅಷ್ಟೊಂದು ಜನ ಏನು ಬರೋದಿಲ್ಲ ಬಿಡಿ, ಅಂದರೆ ಇದೇನು ಸಿನಿಮಾನ ಹೌಸ್ಫುಲ್ ಆಗೋಕ್ಕೆ ಅಂತ ನಾನು ಅನ್ ಅಂದ್ಕೊಂಡು ಹೋದೆ. ಆದರೆ ನಿಜಕ್ಕೂ ಆಶ್ಚರ್ಯ ಆಯಿತು. ಸಿನಿಮಾ ಥಿಯೇಟ್ರಲ್ಲಾದರೂ ಫುಲ್ ಸೀಟ್ ಹಾಕ್ ಫುಲ್ ಸೀಟ್ ಫಿಲ್ ಆಗೋದ್ರೆ ಎಕ್ಸ್ಟ್ರಾ ಸೀಟೆಲ್ಲ ತೊಗೊಂಬಂದು, ಅಂದರೆ ಎಕ್ಸ್ಟ್ರಾ ಚೇರ್ಗಳನ್ನು ತೊಗೊಂಬಂದು ಕೂರ್ಸೋದೆಲ್ಲ ಇಲ್ಲ ಅಲ್ಲಿ ಅಲ್ವಾ? ರೂಲ್ಸ್ ಇರೋದೇ ಹಾಗೆ, ಫುಲ್ ಹೌಸ್ಫುಲ್ ಆಯಿತು ಅಂದರೆ ಮುಗೀತಲ್ಲಿಗೆ, ಇನ್ನು ಎಕ್ಸ್ಟ್ರಾ ಸೀಟ್ ಹಾಕುವಂಥ ಪ್ರಮೇಯನೇ ಬರೋದಿಲ್ಲ. ಆದರೆ ಈ ನಾಟಕ ಹೇಗಿತ್ತಪ್ಪ ಅಂತಂದರೆ ಫುಲ್ ಸೀಟೆಲ್ಲ ಫುಲ್ ಆಗೋಯ್ತು, ಇನ್ನೂ ಹೆಚ್ಚು ಜನ ಬರ್ತಾ ಇದ್ರಲ್ವಾ, ಸೊ ಅವ್ರಿಗೆ ಎಕ್ಸ್ಟ್ರಾ ಚೇರ್ಗಳನ್ನು ಹಾಕಿ ಆ ಚೇರ್ಗಳಲ್ಲಿ ಕೂತ್ಕೊಂಡು ನಾಟಕವನ್ನು ನೋಡಿದ್ರು. ಮತ್ತೆ ಆ ಚೇರ್ಗಳನ್ನು ಎಕ್ಸ್ಟ್ರಾ ಚೇರ್ಗಳು ಹಾಕಿದ್ರು ಕೂಡ ಇನ್ನೂ ಅಂದರೆ ಇನ್ನೂ ಹೆಚ್ಚು ಜನ ಬಂದಿ ಇನ್ನೂ ಅದಕ್ಕೂ ಮೇಲ್ಗಡೆ ಇನ್ನೂ ಅದಕ್ಕೂ ಮೇಲೆ ಹೆಚ್ಚು ಜನ ಬಂದಿರೋ ಕಾರಣದಿಂದ ಕೆಲವರೆಲ್ಲ ನಿಂತ್ಕೊಂಡೇ ನೋಡಿದ್ರು ನಾಟಕವನ್ನು. ನೋಡಿ ಹೇಗಿದೆ ಅಂದರೆ ನಾನು ನೋಡಿ ತುಂಬ ಆಶ್ಚರ್ಯ ಆಗೋಯ್ತು. ಅಂದರೆ ಎಷ್ಟು ಅಂದರೆ ಎಷ್ಟು ಮಟ್ಟಿಗೆ ಈ ಪುಸ್ತಕ ಕನ್ನಡಿಗರಲ್ಲಿ ಅಂದರೆ ಕನ್ನಡಿಗರಿಗೆ ಇದು ಈ ಪುಸ್ತಕವನ್ನು ಈ ಪುಸ್ತಕ ತಲುಪಿದೆ ಅನ್ನೋದು ತುಂಬ ಹೆಮ್ಮೆ ಅನಿಸ್ತು, ತುಂಬ ಖುಷಿ ಆಯಿತು. ಸೊ ಹೀಗೆ.
ನಮ್ಮ ಅಂದರೆ ನಮ್ಮ ಕನ್ನಡ ಸಾಹಿತ್ಯ, ನಮ್ಮ ಕನ್ನಡ ಸಂಸ್ಕೃತಿ ಅಂದರೆ ಏನು, ಇದೆಲ್ಲವನ್ನು ನಮಗೆ ಇವತ್ತಿನ ಕಾಲಘಟ್ಟದಲ್ಲಿ ಕನ್ನಡಿಗರು ಎಲ್ಲೋ ಒಂದು ಕಡೆ ಮರೀತಾ ಇದ್ದಾರೆ ಏನೋ ಅಂತ ನನಗೆ ತುಂಬ ದುರಂತ ಅನಿಸುತ್ತಿದ್ದು. ದಯವಿಟ್ಟು ಕನ್ನಡಿಗರು ಸಮಯ ಸಿಕ್ಕಿದಾಗ, ನಮಗೆ ಸಮಯ ಸಿಕ್ಕಿದಾಗ ಕನ್ನಡ ಪುಸ್ತಕಗಳನ್ನು, ಕನ್ನಡ ಸಾಹಿತ್ಯ, ಕನ್ನಡ ಪುಸ್ತಕಗಳನ್ನು, ಕನ್ನಡ ಸಾಹಿತಿಗಳು ಬರೆದಂತಹ ಪುಸ್ತಕಗಳನ್ನು ದಯವಿಟ್ಟು ನಮ್ಮ Kuvempu ಅವರ ಪುಸ್ತಕ, ಪೂಚಂತೆ ಅವರ ಪುಸ್ತಕ, ಮತ್ತು ಎಸ್ ಎಲ್ ಭೈರಪ್ಪನವರ ಪುಸ್ತಕ ಆಗಿರ್ಬೋದು, ಅಥವಾ ಯಾರಾದರೂ ಆಗಿರ್ಬೋದು, ಕನ್ನಡ ಸಾಹಿತಿಗಳು ಬರೆದಂತಹ ಪುಸ್ತಕಗಳನ್ನು ಕೊಂಡ್ಕೊಂಡು ಅಥವಾ ಕೊಂಡ್ಕೊ ಕೊಂಡ್ ಕೊಂಡ್ಕೋತಿರೋ ಇಲ್ವೋ, ನಿಮ್ಮ ಸ್ನೇಹಿತರು ಓದೋ ರೀತಿ ಅಂದರೆ ನಿಮ್ಮ ಸ್ನೇಹಿತರು ಓದೋರು ಯಾರಾದರೂ ಇದ್ದರೆ ಅವ್ರ ಹತ್ರ ನೀವು ತಗೊಂಡು ಎಕ್ಸ್ಚೇಂಜ್ ಮಾಡುವಂಥದ್ದು. ಸೊ ಹೀಗೆ ಪುಸ್ತಕಗಳನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ನಾನು ಈ ಪುಸ್ತಕ ಓದಿದ್ದೀನಿ, ನೀನು ಈ ಪುಸ್ತಕ ಓದಿದ್ಯಾ ಅಂತ ಮಾತಾಡುವಂಥ ಒಂದು ಕಾಲ ಇತ್ತು. ಇವತ್ತಿನ ಕಾಲಘಟ್ಟದಲ್ಲಿ ಪುಸ್ತಕಗಳ ಬಗ್ಗೆ ಚರ್ಚೆನೇ ಇರೋದಿಲ್ಲ. ಅಂದರೆ ಯುವಕರಲ್ಲಿ ಅಥವಾ ಯುವತಿಯರಲ್ಲಿ ಪುಸ್ತಕಗಳ ಬಗ್ಗೆ ಚರ್ಚೆನೇ ಇರೋದಿಲ್ಲ. ತುಂಬ ಬೇಸರ ಅನಿಸುತ್ತೆ. Because ಪುಸ್ತಕಗಳನ್ನು ಯಾಕೆ ಓದಬೇಕು, ಪುಸ್ತಕಗಳನ್ನು ಓದೋದ್ರಿಂದ ಉಪಯೋಗಗಳು ಏನು ಅನ್ನೋದಕ್ಕೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡಬೇಕಾಗುತ್ತೆ ನಾನು. ಅಷ್ಟು ಉಪಯೋಗಗಳಿದೆ ನಮಗೆ. ಫಿಸಿಕಲಿ ನಮಗೆ ಎಕ್ಸಸೈಸ್ ಯಾ ಎಷ್ಟು ಮುಖ್ಯ ಅಂತ ಹೇಳ್ತಾರೋ ಅದೇ ರೀತಿ ಮೆಂಟಲಿ ನಮಗೆ ಓದೋದು ಅಂದರೆ learning is very very important for our mental health ಅಂತಲೇ ಹೇಳ್ತೀನಿ. ಸೊ ಹಾಗಾಗಿ ಸಮಯ ಸಿಕ್ಕಿದಾಗ ಈ ರೀತಿ ಪುಸ್ತಕಗಳನ್ನು ಓದಿ ಮತ್ತು ನೀವು ತಿಳ್ಕೊಳ್ಳೋವಂಥ ವಿಷಯಗಳನ್ನು ಮತ್ತಿತರರಿಗೂ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಸ್ನೇಹಿತರೆ, ಈ ಪುಸ್ತಕದಲ್ಲಿ ಯಾವ ಯಾವ ಮುಖ್ಯವಾದಂಥ ಅಧ್ಯಾಯಗಳನ್ನು ಈ ನಾಟಕದ ತಂಡದವರು ನಾಟಕದ ಮುಖಾಂತರ ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ನೀವು ನನ್ನ ಹತ್ರ ಕೇಳೋದೇ ಆದರೆ, ಆದಷ್ಟು ಎಲ್ಲವನ್ನು ಕೂಡ ಈ ಪುಸ್ತಕದಲ್ಲಿರುವಂತಹ ಎಲ್ಲ ಮುಖ್ಯವಾದಂಥ ಅಧ್ಯಾಯಗಳನ್ನು ಕೂಡ ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಅಂದರೆ ಪುಸ್ತಕವನ್ನು ಓದೋರ್ಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಸೊ ಮೊದಲಿಗೆ ನಮ್ಮ ರಾಷ್ಟ್ರಕವಿ Kuvempu ಅವರು ಅಂದರೆ ನಮ್ಮ ನಮ್ಮ ಚೈತ್ರ ಅವ್ರನ್ನ ಮತ್ತೆ ತೇಜಸ್ವಿ ಅವ್ರನ್ನ ಶಾಲೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ತೇಜಸ್ವಿ ಅವರು ಮತ್ತೆ ಚೈತ್ರ ಅವರು ಶಾಲೆಗೆ ಹೋಗಲ್ಲ ಅಂತ ಹಠ ಹಠ ಮಾಡುವಂಥ ದೃಶ್ಯ ಆಗಿರ್ಬೋದು. ಮತ್ತೆ ಇನ್ನೊಂದು ಕಡೆ ಬೋರಮ್ಮ ಅಂದ್ರೆ ಅವರು ಮನೆಗೆ ಕೆಲ್ಸಕ್ಕಂತ ಬರ್ತಾ ಇದ್ದಂತಹ ಬೋರಮ್ಮನ ಜೊತೆ ಅವರು ನಮ್ಮ ತೇಜಸ್ವಿ ಅವರು ಮತ್ತೆ ಚೈತ್ರ ಅವರು ಮಾಡ್ಕೊಂಡಂತ ಅವಾಂತರ ಆಗಿರ್ಬೋದು. ಅಂದ್ರೆ ಒಂದು ತುಂಟತನ ಮಾಡ್ತಾರೆ, ಅಂದ್ರೆ ಗೊತ್ತಿಲ್ಲದೆ ಒಂದು ತುಂಟತನವನ್ನ ಮಾಡ್ತಾರೆ. ಅದರಿಂದ ಅವರು ಸಿಕ್ಕಾಕೊಂಡು ನಂತರ Kuvempu ಅವರು ಬೋರಮ್ಮನ ಹತ್ರ ಹೋಗಿ ಸಾರಿ ಕೇಳಬೇಕು, ಕ್ಷಮೆ ಕೇಳಲೇಬೇಕು ಅಂತ ಹೇಳುವಂತ ಒಂದು ಸೀನ್ ಆಗಿರ್ಬೋದು. ಇನ್ನೊಂದು ಕಡೆ ನಮ್ಮ ರಾಷ್ಟ್ರಕವಿ Kuvempu ಅವರು ತೇಜಸ್ವಿ ಅವ್ರಿಗೆ ಇಂಗ್ಲಿಷ್ ಅಂದ್ರೆ ಇಂಗ್ಲಿಷ್ ಭಾಷೆಯ ಅಂದ್ರೆ ಇಂಗ್ಲಿಷ್ ಭಾಷೆ ಎಷ್ಟು ಮುಖ್ಯ ಅಂದ್ರೆ ನಮ್ಮ ಜೀವನ ನಮ್ಮ ಜೀವನದಲ್ಲಿ ಇಂಗ್ಲಿಷ್ ಭಾಷೆನೂ ಎಷ್ಟು ಮುಖ್ಯ, ಅದನ್ನು ನಾವು ತಿರಸ್ಕರಿಸಬಾರ್ದು. ಅದು ಅಂದ್ರೆ ಭವಿಷ್ಯವೇ ಇಲ್ಲ ನಿನಗೆ ಇಂಗ್ಲಿಷ್ ಭಾಷೆ, ಇಂಗ್ಲಿಷ್ ಭಾಷೆಯನ್ನು ನೀನು ನೀನು ತಿರಸ್ಕಾರ ಮಾಡಿದ್ರೆ ನಿನಗೆ ಭವಿಷ್ಯನೇ ಇರೋದಿಲ್ಲ ಅಂತ ನಮ್ಮ Kuvempu ಅವ್ರು ಹೇಳೋದಾಗಿರ್ಬೋದು. ಅಂದ್ರೆ ಅವ್ರು ಯಾತಕ್ಕೋಸ್ಕರ ಆ ರೀತಿ ಹೇಳ್ತಾರೆ ಅನ್ನೋದನ್ನ ಇಲ್ಲಿ ಅಷ್ಟು ಅದ್ಭುತವಾಗಿ ನಾಟಕದಲ್ಲೂ ಕೂಡ ಹೇಳಿರ್ತಾರೆ ಮತ್ತೆ ಪುಸ್ತಕದಲ್ಲೂ ಕೂಡ ಹೇಳಿರ್ತಾರೆ. ಪುಸ್ತಕದಲ್ಲಿ ಯಾವ ರೀತಿ ಅದನ್ನ ಅವರು ಹೇಳಿರ್ತಾರೋ ನಮ್ಮ ತೇಜಸ್ವಿ ಅವರು ಅದೇ ರೀತಿ ಕನ್ವೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ನಾಟಕದ ತಂಡದವರು ಕೂಡ. ಅಂದ್ರೆ ಕನ್ನಡಕ್ಕಾಗಿ ತನ್ನ ಜೀವಮಾನವೆಲ್ಲ ಅಣ್ಣ ಈ ರೀತಿ ಅಂದ್ರೆ ಹೇಳ್ತಾರೆ ನಮ್ಮ ತೇಜಸ್ವಿ ಅವರು, ಕನ್ನಡಕ್ಕಾಗಿ ಇಷ್ಟೊಂದು ಅವರ ಜೀವಮಾನವೆಲ್ಲ ಕನ್ನಡಕ್ಕಾಗಿ ಇಷ್ಟೊಂದು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದಂಥ ಅಣ್ಣನೇ ಹೀಗೆ ಇಂಗ್ಲಿಷ್ ವಿಷಯ ಬಂದಾಗ ಇಂಗ್ಲಿಷ್ ಭಾಷೆ ಎಷ್ಟು ಮುಖ್ಯ ನಮ್ಮ ಜೀವನದಲ್ಲಿ, ಅಂದ್ರೆ ಇಂಗ್ಲಿಷ್ ಭಾಷೆ ಎಷ್ಟು ಅಗತ್ಯ ಇದೆ, ಅಂತ ನಮ್ಮ ರಾಷ್ಟ್ರಕವಿ Kuvempu ಅವರು ಹೇಳೋದನ್ನ ಈ ಪುಸ್ತಕದಲ್ಲೇ ಕೂಡ ನಮ್ಮ ತೇಜಸ್ವಿ ಅವರು ಒಂದ್ ಕಡೆ ಹೇಳಿರ್ತಾರೆ. ಸೊ ಅಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ, ಅಂದ್ರೆ ಈ ಪುಸ್ತಕವನ್ನು ಓದ್ಬೇಕಾದ್ರೆ Kuvempu ಅವರ ಬೇಸಿಕ್ ಅಂದ್ರೆ ಅವ್ರು ಹೇಳೋದು ಉದ್ದೇಶ ಇಷ್ಟೇ, ಬಾವಿಲಿರೋ ಕಪ್ಪೆ ಆಗ್ಬಾರ್ದು, ಎಲ್ಲವನ್ನೂ ತಿಳ್ಕೊಬೇಕು, ಎಲ್ಲ ಅಂದ್ರೆ ಜಗತ್ತಲ್ಲಿ ವಿಶ್ವ ಮಾನವನಾಗಿ ಬದುಕಬೇಕು, ವಿಶ್ವ ಮಾನವರಾಗಿ ಎಲ್ಲವನ್ನೂ ಎಲ್ಲ ಒಳ್ಳೆ ಒಳ್ಳೆಯ ವಿಷಯಗಳನ್ನು ಕೂಡ ತಿಳ್ಕೊಂಡು, ಏನೇ ತಿಳ್ಕೊಂಡ್ರು ಕೂಡ, ಏನೇ ಭಾಷೆಗಳನ್ನ ನಾವು ಏನೇ ಭಾಷೆಗಳಲ್ಲಿ ಇರುವಂಥ ವಿಷಯಗಳನ್ನ ತಿಳ್ಕೊಂಡ್ರು ಕೂಡ ನಮ್ಮ ಮನಸ್ಸು ಮಾತ್ರ ಯಾವಾಗಲೂ ಕನ್ನಡವಾಗಿರಬೇಕು ಅಂತ ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ನಮ್ಮ Kuvempu ಅವರು ಕೂಡ ಹೇಳ್ತಾರೆ ಒಂದ್ ಕಡೆ, ಅಂದ್ರೆ ನಾವು ಎಲ್ಲ ಅಂದ್ರೆ ಕನ್ನಡದಲ್ಲಿ ಮಾತ್ರ ಜ್ಞಾನ ಇದೆ ಅನ್ಕೊಳ್ಳೋದು ಮುಟ್ಟಾಳ್ತನ. ಜ್ಞಾನ ಅನ್ನೋದು ಎಲ್ಲ ಭಾಷೆಗಳಲ್ಲೂ ಎಲ್ಲದರಲ್ಲೂ ಇದೆ, ಅದನ್ನ ನಮ್ದಾಕ್ಸ್ಕೊಂಡು ನಮ್ಮ ಮನಸ್ಸು ಮಾತ್ರ ಯಾವತ್ತು ಕನ್ನಡವಾಗಿರ್ಬೇಕು ಅಂತ ನಮ್ಮ ರಾಷ್ಟ್ರಕವಿ Kuvempu ಅವರು ಹೇಳ್ತಾರೆ. ಸೊ ಅಂದರೆ ಅವರ ಥಾಟ್ ನೋ ಅಂದರೆ ಅವರ ಥಾಟ್ ಪ್ರಾಸೆಸ್ ನೋಡಿ, ಅಂದರೆ ಅವ್ರು ಎಷ್ಟು ವೈಡರ್ ಆಗಿದೆ ಅವರ ಥಾಟ್ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ ಸ್ನೇಹಿತರೆ ಇಲ್ಲಿ. ಸೊ ಹೀಗೆ ಮತ್ತೆ ಇನ್ನೂ ಏನೇನೆಲ್ಲ ಕವರ್ ಮಾಡಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ನಡೆಯುವಂಥ ಒಂದು ಘಟನೆ ಅಂದರೆ ಸಡನ್ನಾಗಿ ತೇಜಸ್ವಿ ಅವರ ತೇಜಸ್ವಿ ಅವ್ರಿಗೆ ಒಂದು ವಾರೆಂಟ್ ಇಶ್ಯೂ ಮಾಡ್ತಾರೆ, ವಾರೆಂಟ್ ಬರುತ್ತೆ. ಹಾಗ ಆಗ ಅದನ್ನು Kuvempu ಅವರು Kuvempu ಅವರ ಧರ್ಮಪತ್ನಿ ಅಂದರೆ ನಮ್ಮ ತೇಜಸ್ವಿ ಅವರ ತಾಯಿ ಹೇಳ್ತಾರೆ, ಈ ರೀತಿ ಅಂದರೆ ಹೋಗಿ ನೀವೇನಾದರೂ ಇನ್ಫ್ಲೂಯೆನ್ಸ್ ಮಾಡಿ ಅಂತ ಇಂಡೈರೆಕ್ಟಾಗಿ ಹೇಳಿದ್ರು ಕೂಡ ತೇ ಸುತಾರಾಮ್ ಒಪ್ಪೋದೇ ಇಲ್ಲ ನಮ್ಮ Kuvempu ಅವ್ರು, ಏನು ಇನ್ಫ್ಲೂಯೆನ್ಸ್ ಮಾಡೋದೇ ಇಲ್ಲ, ಅವನೇ ಫೇಸ್ ಮಾಡಲಿ ಅಂತ ಬಿಟ್ಬಿಡ್ತಾರೆ ಇಂಡೈರೆಕ್ಟಾಗಿ. ಆಗ ನಮ್ಮ ತೇಜಸ್ವಿ ಅವರೇ ಅದನ್ನು ಫೇಸ್ ಮಾಡ್ಕೊಂಡ್ ಬರ್ತಾರೆ. ನಂತರ ಅವರು ದಂಡ ಕಟ್ಟಿ ಕೋರ್ಟ್ಗೆ ಹೋಗಿ ಅವರು ದಂಡ ಕಟ್ಟಿ ಅದನ್ನು ಆ ಒಂದು ಆ ಒಂದು ಕೇಸಿಂದ ಅವರು ಆ ಒಂದು ಕೇಸನ್ನು ಸಾಲ್ವ್ ಮಾಡ್ಕೋತಾರೆ. ಸೊ ಹೀಗೆ ಇಷ್ಟು ಅಂದರೆ ಇಷ್ಟು ಶಿಸ್ತಾಗಿ, ಇಷ್ಟು ಡಿಸಿಪ್ಲೈನ್ ಆಗಿ ತುಂಬ ಸಿಂಪಲ್ ಆದಂಥ ಒಂದು ಬದುಕನ್ನು ಬದುಕಿದವರು ನಮ್ಮ ತೇಜಸ್ವಿ ಅವರಾಗಿರ್ಬೋದು, ನಮ್ಮ ರಾಷ್ಟ್ರಕವಿ Kuvempu ಅವರಾಗಿರ್ಬೋದು. ಮತ್ತು ನಮ್ಮ ರಾಷ್ಟ್ರಕವಿ Kuvempu ಅವ್ರನ್ನ ಫೋಟೋ ಹಿಡಿಯುವಂಥ ಒಂದು ಸನ್ನಿವೇಶ, ಅಂದರೆ ಅವ್ರನ್ನ ಕೂರಿಸ್ಕೊಂಡು ಫೋಟೋ ಹಿಡಿಯುವಂಥ ಒಂದು ದೃಶ್ಯ ಎಲ್ಲ ಬರುತ್ತಲ್ಲ ಕೆಲವೊಂದು ಒಂದು ಅಧ್ಯಾಯದಲ್ಲಿ. ಸೊ ಅದು ಅದನ್ನು ಅದನ್ನು ಈ ನಾಟಕದ ಮುಖಾಂತರ ಇವರು ಕನ್ವೆ ಮಾಡಿರುವಂಥ ರೀತಿ, ಪ್ರೆಸೆಂಟ್ ಮಾಡಿರುವಂಥ ರೀತಿ. ಸೊ ಇನ್ನೂ ಹೇಳ್ತಾ ಹೋಗ್ಬೋದು, ಸಾಕಷ್ಟು ವಿಷಯಗಳನ್ನು ಹೇಳ್ತಾ ಹೋಗ್ಬೋದು. ಮತ್ತೆ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು ಅಂತ ನಮ್ಮ ರಾಷ್ಟ್ರಕವಿ Kuvempu ಅವರು ಕೂತ್ಕೊಂಡು ಹೇಳ್ತಾ ಇರ್ತಾರೆ. ಈ ನಾಟಕದಲ್ಲೂ ಕೂಡ ಒಂದು ಸೀನಲ್ಲಿ ಹೇಳ್ತಾರೆ. ಸೊ ಹೀಗೆ ಮತ್ತೆ ಅಲ್ಲಲ್ಲಿ ಮಧ್ಯದಲ್ಲಿ, ನಾಟಕದ ಮಧ್ಯದಲ್ಲಿ Kuvempu ಅವರು ಬರೆದಂತಹ ಸಾಲುಗಳನ್ನೇ ಹಾಡುಗಳಾಗಿ ಇವರು ಬಳಸ್ಕೊಂಡಿದ್ದಾರೆ. ಬಾ ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಹೀಗೆ ಮತ್ತೆ Kuvempu ಅವರು Kuvempu ಅವರು ತೀರ್ಕೊಂಡಾಗ ಅಂದರೆ ಪೌರ ಕಾರ್ಮಿಕರು ಕೂಡ, ಅಂದರೆ ಕಸ ಗುಡಿಸೋರು ಇವರೆಲ್ಲರೂ ಕೂಡ Kuvempu ಅವ್ರನ್ನ ನೋಡೋದಕ್ಕೆ ಬಂದಿದ್ರು. ಸೊ ಅಂದರೆ ಅವ್ರು ಯಾರು ಕೂಡ ಜಲಗಾರ, ಅಣ್ಣ ಬರೆದಂಥ ಜಲಗಾರವನ್ನು ಓದಿರ್ಲ ಓದಿರ್ಲಿರೋದಕ್ಕೆ ಓದಿರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಜಲಗಾರ ಅಂದರೆ ಆ ಒಂದು ನಾಟಕವನ್ನು ಬೀದಿ ಬೀದಿಗಳಲ್ಲಿ ನಾಟಕವನ್ನು ನಾಟಕವನ್ನಾಗಿ ಪ್ರದರ್ಶನ ಮಾಡಬೇಕಾದ್ರೆ ಜಗದ ಜಲಗಾರ ನಾನು ಅಂತ ಶಿವ ಹೇಳುವಂಥ ಸೀನ ಆ ಸೀನ ಆ ದೃಶ್ಯ ಏನಿದೆ ಅದನ್ನು ನೋಡಿ ಬಹುಶಃ ಅಂದರೆ ಈ ರೀತಿ ಇವರು ಅರ್ಥ ಮಾಡಿಕೊಂಡು ಇದನ್ನ Kuvempu ಅವರೇ ಬರ್ದಿರ್ಬೋದು ಅಂತ, ಈ ರೀತಿ ಬಂದಿರ್ಬೋದೇನೋ ಅಂತ ಆ ರೀತಿ ನಮ್ಮ ತೇಜಸ್ವಿ ಅವರು ನಾಟಕದಲ್ಲಿ ಹೇಳ್ತಾರೆ. ನಾಟಕದಲ್ಲೂ ಕೂಡ ಹೇಳ್ತಾರೆ, ಪುಸ್ತಕದಲ್ಲೂ ಕೂಡ ಅದನ್ನ ಹೇಳಿರ್ತಾರೆ. ಮತ್ತೆ ಸ್ನೇಹಿತರೆ, ನಮ್ಮ ರಾಷ್ಟ್ರಕವಿ Kuvempu ಅವರ ಮನೆ ಉದಯರವಿ ಮನೆ ಮೇಲೆ ವಿದ್ಯಾರ್ಥಿಗಳು ಅಂದ್ರೆ ಕೆಲವು ವಿದ್ಯಾರ್ಥಿಗಳು ಅಂದ್ರೆ ನಮ್ಮ ರಾಷ್ಟ್ರಕವಿ Kuvempu ಅವರು ವೈಸ್ ಚಾನ್ಸಲರ್ ಆಗಿ ಮಹಾರಾಜ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ವಾ, ಕುಲಪತಿಗಳಾಗಿ. ಸೊ ಅಲ್ಲಿರುವಂಥ ಕೆಲವು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಕೊಡೋದಿಲ್ಲ, ಅಟೆಂಡೆನ್ಸ್ ಶಾರ್ಟೇಜ್ ಇರೋದ್ರಿಂದ ಕೆಲವೊಂದು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಸಿಗೋದಿಲ್ಲ ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ಕೆಲವೊಂದು ವಿದ್ಯಾರ್ಥಿಗಳು ಬಂದು ಹೋರಾಟ ಮಾಡ್ತಾರೆ. ಹೀಗೆ ಅಂದರೆ ಹೋರಾಟ ಮಾಡ್ತೀನಿ ಅಂತ ಬಂದು ಅವರು ವೈಲೆನ್ಸ್ಗೆ ವೈಲೆನ್ಸನ್ನು ಶುರು ಮಾಡ್ತಾರೆ. ಅಂದರೆ ಕಲ್ಲು ತೂರಾಟವನ್ನು ನಡೆಸ್ತಾರೆ Kuvempu ಅವರ ಮನೆ ಮೇಲೆ. ಮತ್ತು ಅದನ್ನು ಕೇಳದ ಕೇಳೋದಕ್ಕೆ ಹೋದಂತಹ ನಮ್ಮ ತೇಜಸ್ವಿ ಅವ್ರ ಮೇಲೂ ಕೂಡ ಅವರು ರೇಗಾಡ್ತಾರೆ. ಸೊ ಈ ಒಂದು ದೃಶ್ಯವನ್ನ ಹಾಗೆ ನಾಟಕದಲ್ಲೂ ಕೂಡ ಅಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ, ಕನ್ವೆ ಮಾಡಿದ್ದಾರೆ, ಪ್ರೆಸೆಂಟ್ ಮಾಡಿದ್ದಾರೆ, ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆಗ ನಮ್ಮ ರಾಷ್ಟ್ರಕವಿ Kuvempu ಅವರು ಅವರ ಮನೆ ಮೇಲೆ ಕಲ್ಲು ತೂರಾಟ ನಡೆಸಿದಾಗ ಮತ್ತೆ ಅಲ್ಲಿ ಅವರ ಮನೆ ಮುಂದೆ ಇದ್ದಂತಹ ಒಂದು ಗಿಡಗಳನ್ನೆಲ್ಲ ಅವರು ನಾಶ ಮಾಡಿದಾಗ ಆ ಒಂದು ಘಟನೆಯ ಆ ಒಂದು ಘಟನೆಯ ನಂತರ ನಮ್ಮ ನಮ್ಮ Kuvempu ಅವರು ಮನೆಗೆ ಬಂದಾಗ ಅಲ್ಲಿ ಅವರು ಕೊಡುವಂಥ ರಿಯಾಕ್ಷನ್ ಎಷ್ಟು ಮೌನವಾಗಿ, ಅಂದರೆ ಅವರ ಅವರ ಮೌನದಿಂದಲೇ ಅವರು ರೆಸ್ಪಾನ್ಸನ್ನು ಕೊಡ್ತಾರೆ. ಅಂದರೆ ಅದನ್ನು ಇಲ್ಲಿ ಹೇಳಿದಾರೆ ನೋಡಿ ನಮ್ಮ ತೇಜಸ್ವಿ ಅವರು, ಮನೆ ಎದುರಿನ ಹೂವು ಗಿಡ ಮರಗಳೆಲ್ಲ ಮುರಿದು ಬಿದ್ದಿದ್ದುವು, ಕುಂಡಗಳೆಲ್ಲ ಒಡೆದು ಛಿದ್ರವಾಗಿದ್ದುವು, ಗಾಜುಗಳೆಲ್ಲ ಪುಡಿ ಪುಡಿಯಾಗಿದ್ದುವು. ತುಂಬ ಹೊತ್ತು ಅದನ್ನೇ ವೀಕ್ಷಿಸಿ ನೋವಿನ ನಿಟ್ಟುಸಿರೊಂದು ಬಿಟ್ಟು ಮನೆಯೊಳಗೆ ಯಾರಾದರೂ ನುಗ್ಗಿದ್ದಾರಾ ನುಗ್ಗಿದ್ದಾರಾ ಎಂದು ನನ್ನನ್ನು ಕೇಳಿದರು. ಈ ಘಟನೆ ಅಣ್ಣ ಮಾನವೀಯ ಮೌಲ್ಯಗಳ ಬಗ್ಗೆ ಇಟ್ಟಿದ್ದ ಗಾಢ ನಂಬಿಕೆಯನ್ನು ಒಂದು ಕ್ಷಣ ಕಲಕಿ ಬಿಟ್ಟಿತ್ತು. ಇದನ್ನು ಹಾಗೆ ನಾಟಕದಲ್ಲಿ ಅವರು ಹೇಳಿದ್ದಾರೆ ಸ್ನೇಹಿತರೆ. ತೇಜಸ್ವಿ ಅವರು ಇದನ್ನು ಹಾಗೆ, ತೇಜಸ್ವಿ ಪಾತ್ರ ಮಾಡಿದಂಥವ್ರು ನಾಟಕದಲ್ಲಿ ಹಾಗೆ ಈ ಲೈನ್ಸನ್ನು ಹಾಗೆ ಹೇಳಿದ್ದಾರೆ. ಸೊ ಹೀಗೆ ಎಷ್ಟೋ ವಿಷಯಗಳನ್ನು ನಾವು ಮಾತಾಡ್ತಾ ಹೋಗ್ಬೋದು. ಅಂದರೆ ಮಹಾನ್ ವ್ಯಕ್ತಿಗಳು ಇಬ್ಬರು, ನಮ್ಮ ತೇಜಸ್ವಿ ಅವರಾಗಿರ್ಬೋದು ಮತ್ತು Kuvempu ಅವರಾಗಿರ್ಬೋದು. ಇವ್ರುಗಳು ಅಂದರೆ ಇವ್ರ ಬಗ್ಗೆ ಅಂದರೆ ನಮ್ಮ ರಾಷ್ಟ್ರಕವಿ Kuvempu ಅವ್ರನ್ನ ಹಂಡ್ರೆಡ್ ಪರ್ಸೆಂಟು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ರಾಷ್ಟ್ರಕವಿ Kuvempu ಅವ್ರನ್ನ ತೇಜಸ್ವಿ ಅವ್ರ ಕೈಯಲ್ಲೇ ಇಲ್ಲಿ ಪುಸ್ತಕವನ್ನು ಬರಿಬೇಕಾದ್ರೆ ಅವರೇ ಹೇಳ್ತಾರೆ, ಅಂದರೆ ಅಣ್ಣನನ್ನು ಅಷ್ಟು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರೇ ಇಲ್ಲೊಂದು ಕಡೆ ಅವರು ಆ ರೀತಿ ಹೇಳೋ ರೀತಿ ಹೇಳ್ತಾರೆ ಇಂಡೈರೆಕ್ಟಾಗಿ. ಸೊ ಹೀಗೆ ಅಂದರೆ ಈ ಪುಸ್ತಕವನ್ನು ಓದ್ದವ್ರಿಗೆ ಗೊತ್ತು. ಸೊ ಈ ಪುಸ್ತಕ ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ನಮ್ಮ ತೇಜಸ್ವಿಯವರ ದೃಷ್ಟಿಯಲ್ಲಿ ನಾವು ನಮ್ಮ ರಾಷ್ಟ್ರಕವಿ Kuvempu ಅವ್ರನ್ನ ಅರ್ಥ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನ ಅಷ್ಟೇ ಈ ಪುಸ್ತಕ. ಸೊ ಇದನ್ನು ನಾನು ಹೇಳಬೇಕು ಅಂದ್ಕೊಂಡೆ. ದಯವಿಟ್ಟು ಈ ಪುಸ್ತಕವನ್ನು ಮಿಸ್ ಮಾಡ್ಕೋಬೇಡಿ. ಈ ಪುಸ್ತಕವನ್ನು ನಿಮಗೆ ಸಮಯ ಸಿಕ್ಕಿದಾಗ ಯಾವಾಗಾದರೂ ಪರ್ಚೇಸ್ ಮಾಡಿ ಈ ಪುಸ್ತಕವನ್ನು ಆಳವಾಗಿ ಓದಿ. ಯಾಕಂತಂದರೆ ಅಷ್ಟು ಥಾಟ್ ಪ್ರೊವೋಕಿಂಗ್, ನಮ್ಮ ಥಾಟ್ ಪ್ರೊವೋಕಿಂಗ್ ವಿಷಯಗಳನ್ನೆಲ್ಲ ಇಲ್ಲಿ ಅಷ್ಟು ವಿಷಯಗಳನ್ನು ಹೇಳಿರ್ತಾರೆ ನಮ್ಮ ತೇಜಸ್ವಿಯವರು. ನಮ್ಮ Kuvempu ಅವ್ರ ಬಗ್ಗೆ ಹೇಳ್ತಾ ಹೇಳ್ತಾ ಅವರ ಒಂದು ಕೆಲವೊಂದು ಅಭಿಪ್ರಾಯಗಳನ್ನು ಇಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಹೋಗ್ತಾರೆ. ಮತ್ತು ಆಗಿನ ಟೈಮ್ ಪೀರಿಯಡ್ನಲ್ಲಿ ಇದ್ದಂತಹ ರಾಜಕೀಯ ಪರಿಸ್ಥಿತಿಗಳು ಮತ್ತು ಸಾಹಿತಿಗಳ ಅಂದರೆ ಸಾಹಿತ್ಯ ಲೋಕದಲ್ಲಿ ಆಗ್ತಾ ಇದ್ದಂತಹ ಕೆಲವೊಂದು ಬದಲಾವಣೆಗಳು, ಸೊ ಅದನ್ನು ನಮ್ಮ ರಾಷ್ಟ್ರಕವಿ Kuvempu ಅವರು ಯಾವ ರೀತಿ ಅದನ್ನು ಫೇಸ್ ಮಾಡ್ತಾ ಇದ್ರು, ಅವರ ರೆಸ್ಪಾನ್ಸ್ ಯಾವ ರೀತಿ ಇತ್ತು, ಎಲ್ಲವನ್ನು ಕೂಡ ಅಷ್ಟು ಅದ್ಭುತವಾಗಿ ಹೇಳಿರ್ತಾರೆ ಇದರಲ್ಲಿ. ಸೊ ಇದನ್ನು ನಾನು ಹೇಳಬೇಕು ಅಂದ್ಕೊಂಡೆ. ಈ ಒಂದು ಚಾನಲ್ಲು ಕನ್ನಡ ಮತ್ತು ತಮಿಳು ಎರಡು ಭಾಷೆಗಳಲ್ಲಿ ನಡೀತಾ ಇರುವಂಥ ಚಾನಲ್ಲು. ನನಗೆ ಕನ್ನಡ ಸಾಹಿತ್ಯ, ಇನ್ನೊಂದು ಕಡೆ ತಮಿಳು ಸಾಹಿತ್ಯ, ಎರಡು ಸಾಹಿತ್ಯದಲ್ಲೂ ಆಸಕ್ತಿ ಇರೋ ಕಾರಣದಿಂದ ನಾನು ಆಗಾಗ ಸಮಯ ಸಿಕ್ಕಿದಾಗ ಕನ್ನಡ ಪುಸ್ತಕಗಳನ್ನು ಒಂದು ಕಡೆ ಓದ್ತಾ ಇರ್ತೀನಿ, ಇನ್ನೊಂದು ಕಡೆ ತಮಿಳು ಪುಸ್ತಕಗಳನ್ನು ಒಂದು ಕಡೆ ಓದ್ತಾ ಇರ್ತೀನಿ. ನಾನು ತಿಳ್ಕೊಳ್ಳುವಂತಹ ಎಲ್ಲ ವಿಷಯಗಳನ್ನು ಕೂಡ ನನ್ನ ಕೈಯಲ್ಲಿ ಆದಷ್ಟು ಆ ಎಲ್ಲ ವಿಷಯಗಳನ್ನು ಒಂದು ಕ್ರಿಯೇಟಿವ್ ಆದಂಥ ಕಂಟೆಂಟಾಗಿ ಮೇಕ್ ಮಾಡಿ ನಿಮಗೆ ಒಂದು ಆಪ್ಟಿಮಮ್ ಔಟ್ಪುಟ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಇದುವರೆಗೂ ಈ ಚಾನಲ್ಲು ಸಾವಿರ ಅಂದರೆ ಸಾವಿರದ ಐನೂರು ಸಬ್ಸ್ಕ್ರೈಬರ್ಸು ದಾಟಿ ಹೋಗ್ತಾ ಇದೆ. ಹತ್ತತ್ರ ಇನ್ನು ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಹತ್ತತ್ರ ಹೋಗ್ತಾ ಇದ್ದೀನಿ. ಸೊ ಇದಕ್ಕೆ ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಪ್ರೋತ್ಸಾಹ ಇಲ್ಲದೆ ಹೋಗಿದ್ದರೆ ಖಂಡಿತ ಸಾಧ್ಯ ಆಗ್ತಾ ಇರಲಿಲ್ಲ. ನನ್ನ ಪ್ರಯತ್ನ ಏನೇ ಇದ್ರೂ ಕೂಡ ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ಕೊಟ್ಟು ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡಿದ್ದೀರಾ. ಸೊ ಹಾಗಾಗಿ ಎಲ್ಲ ಕನ್ನಡಿಗರಿಗೂ, ಎಲ್ಲ ತಮಿಳ್ ಆಡಿಯನ್ಸ್ಗೂ ನನ್ನ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಒಂದು ಪ್ರೋತ್ಸಾಹ, ನಿಮ್ಮ ಒಂದು ಅಮೂಲ್ಯವಾದಂಥ ಸಮಯವನ್ನು ಕೊಟ್ಟು ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳನ್ನು, ಫರ್ದರ್ ವಿಡಿಯೋಸ್ನು ಕೂಡ ನೀವು ನೋಡ್ತೀರಾ ಅಂತ ನಾನು ಮನಸಾರೆ ನಂಬ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಒಳ್ಳೊಳ್ಳೆ ವಿಷಯಗಳನ್ನು ಮಾತಾಡೋಣ, ಪಾಸಿಟಿವ್ ಆಗಿರಿ, ಕಂಟಿನ್ಯೂಸ್ಲಿ ನಾಲೆಜನ್ನು ಗೈನ್ ಮಾಡ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.